ಅಡುಗೆ ಮನೆಯಲ್ಲಿರುವ ಉಪ್ಪಿನಿಂದ ಮುಖವನ್ನು ಸುಂದರವಾಗಿ ಹೊಳೆಯುವ ಹಾಗೆ ಮಾಡಬಹುದು. ಉಪ್ಪಿನಿಂದ ಸೌಂದರ್ಯ ವೃದ್ಧಿ ಏನು ಎಂದು ನಿಮಗೆ ಆಶ್ಚರ್ಯವಾಗಬಹುದು. ಉಪ್ಪು ಚರ್ಮಗ್ರಂಥಿಯಲ್ಲಿರುವ ಮಲಿನವನ್ನು, ಧೂಳನ್ನು ತೊಲಗಿಸುವಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತೆ. ಇನ್ನು ಚರ್ಮದಲ್ಲಿ ಪೇರಿಕೊಂಡ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ಗಳನ್ನು ಕೂಡ ಹೊರಹಾಕುತ್ತೆ. ಉಪ್ಪು ಚರ್ಮದ ಮೇಲೆಯ ಕಪ್ಪಾದ ಕಲೆಯನ್ನು ಬಹುಬೇಗ ನಿವಾರಿಸುತ್ತೆ. ಉಪ್ಪು ಚರ್ಮದಲ್ಲಿಯ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಗಳನ್ನು ಕೂಡ ನಿವಾರಿಸುತ್ತದೆ. ಫಲಿತವಾಗಿ ಮೊಡವೆಗಳ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ಆದರೆ ಉಪ್ಪನ್ನು ಯಾವ ವಿಧವಾಗಿ ಉಪಯೋಗಿಸಿ ಚರ್ಮದ ಮೇಲಿರುವ ಕಪ್ಪು ಕಲೆಗಳನ್ನು, ಡೆಡ್ ಸೆಲ್ಸ್ಗಳನ್ನು ತೊಲಗಿಸಿ ಮುಖವನ್ನು ಹೇಗೆ ಬೆಳ್ಳಗೆ ಸುಂದರವಾಗಿ ಮಾಡಿಕೊಳ್ಳಬಹುದೆಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೆಲಸಕ್ಕಾಗಿ ಹೊರಗಡೆ ಧೂಳಿನಲ್ಲಿ ಅಲಿಯೋರ್ಗೆ ಧೂಳು, ಮಣ್ಣು, ಟ್ಯಾನ್ ಇಂತಹವುಗಳ ಸಮಸ್ಯೆ ಜಾಸ್ತಿ. ಆ ಕಪ್ಪನ್ನು ತೊಲಗಿಸಲು ಉಪ್ಪು ಒಳ್ಳೆಯ ಪರಿಷ್ಕಾರ ಅಂತ ಹೇಳಬಹುದು. 1 ಟೀ ಸ್ಪೂನ್ ಜೇನುತುಪ್ಪದಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ ಫೇಸ್ ಮೇಲೆ ಸ್ಕ್ರಬ್ ಹಾಗೆ ನಿಧಾನವಾಗಿ ರಬ್ ಮಾಡಿ, ಹೀಗೆ ರಬ್ ಮಾಡಿದ ಮೇಲೆ ತಣ್ಣನೆಯ ನೀರಿನಿಂದ ತೊಳೆಯಬೇಕು. ಹೀಗೆ ಮಾಡೋದ್ರಿಂದ ಮುಖದ ಮೇಲಿರುವ ಕಪ್ಪು ಕಲೆಗಳು, ಸನ್ ಟ್ಯಾನ್ ನಂತವುಗಳು ಬಹುಬೇಗನೆ ನಿವಾರಣೆಯಾಗುತ್ತವೆ. ಹೀಗೆ ವಾರದಲ್ಲಿ 2 ಬಾರಿ ಮಾಡುತ್ತಿದ್ದರೆ ಮುಖದ ಮೇಲಿನ ಕಪ್ಪು ಕಲೆಗಳು, ಟ್ಯಾನ್ ತೊಲಗಿ ಹೋಗುತ್ತವೆ. ನಿಮ್ಮ ಚರ್ಮ ಫ್ರೆಶ್ ಹಾಗೂ ಕಾಂತಿವಂತವಾಗಿರುತ್ತೆ. ಉಪ್ಪು ಮೊಡವೆಗಳನ್ನು ನಿವಾರಿಸಲು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ಅದರಿಂದುಂಟಾಗುವ ಮಚ್ಚೆಗಳು ಅಷ್ಟು ಬೇಗ ಹೋಗುವುದಿಲ್ಲ. ಆದರೆ ಮೊಡವೆಗಳ ಮಚ್ಚೆಗಳನ್ನು ತೊಲಗಿಸಲು 2 ಟೀ ಸ್ಪೂನ್ಗಳಷ್ಟು ನಿಂಬೆ ರಸದಲ್ಲಿ ಪಾವು ಟೀ ಸ್ಪೂನ್ನಷ್ಟು ಉಪ್ಪನ್ನು ಬೆರೆಸಿ ಮುಖದ ಮೇಲೆ ಹಚ್ಚಬೇಕು. ಸ್ವಲ್ಪ ಹೊತ್ತು ನಿಧಾನವಾಗಿ ಮಸಾಜ್ ಮಾಡಿ ನಂತರ ತೊಳೆಯಬೇಕು. ಈ ರೆಮಿಡಿ ಜಿಡ್ಡು ಚರ್ಮದವರಿಗೆ ಒಳ್ಳೆಯ ರಿಸಲ್ಟ್ ಅನ್ನ ನೀಡುತ್ತೆ. ನಿಮ್ಮದು ಸೆನ್ಸಿಟಿವ್ skin ಆಗಿದ್ದಲ್ಲಿ ಇದನ್ನು ಅಪ್ಲೈ ಮಾಡದಿರುವುದೇ ಒಳ್ಳೆಯದು. ಹೀಗೆ ವಾರಕ್ಕೆ 2 ರಿಂದ 3 ಬಾರಿ ಅಪ್ಲೈ ಮಾಡ್ತಾ ಇದ್ರೆ ನಿಮ್ಮ ಮುಖದ ಮೇಲೆ ಮೊಡವೆಗಳು ಬರೋದಿಲ್ಲ, ಇನ್ನು ಕಲೆಗಳು ಕೂಡ ಕಡಿಮೆಯಾಗುತ್ತವೆ. ಈ ಮೆಥಡ್ ಅನ್ನ ನೀವು ಕಪ್ಪಾದ ದೇಹದ ಬೇರೆ ಭಾಗಗಳಿಗೂ ಕೂಡ ಅಪ್ಲೈ ಮಾಡಬಹುದಾಗಿದೆ. ಹೀಗೆ ಮಾಡೋದ್ರಿಂದ ಬ್ಯಾಕ್ಟೀರಿಯಾ ಇನ್ನು ಕಪ್ಪು ಮಚ್ಚೆ ನಿವಾರಣೆಯಾಗುತ್ತವೆ. ನಿಮ್ಮ ಮುಖದ ಮೇಲಿರುವ black heads, white heads, dead cells ಇದ್ದಲ್ಲಿ ಹೀಗೆ ಮಾಡಿ. ಮೊದಲಿಗೆ ಮುಖಕ್ಕೆ ಹಸಿ ಹಾಲನ್ನು ಅಪ್ಲೈ ಮಾಡಿಕೊಳ್ಬೇಕು. ಹೀಗೆ ಅಪ್ಲೈ ಮಾಡಿ ಅದು ಸಂಪೂರ್ಣವಾಗಿ ಒಣಗಿದ ನಂತರ ಆ ಮಿಲ್ಕ್ ಫೇಸ್ ಪ್ಯಾಕ್ ಅನ್ನ ರಿಮೂವ್ ಮಾಡಲು ಸ್ವಲ್ಪ ಉಪ್ಪನ್ನ ತೆಗೆದುಕೊಂಡು ಮೆತ್ತಗೆ ರಬ್ ಮಾಡುತ್ತಾ ಈ ಮಿಲ್ಕ್ ಪ್ಯಾಕ್ ತೊಲಗಿಸಬೇಕು. ಹೀಗೆ ಮಾಡೋದ್ರಿಂದ ಚರ್ಮದಲ್ಲಿಯ ಕೊಳೆ, ಮೃತಕಣಗಳು ತೊಲಗಿ ಹೋಗುತ್ತವೆ. ನಿಮ್ಮ ಮುಖ ಸುಂದರವಾಗಿ ಕಾಂತಿಯುತವಾಗಿರುತ್ತೆ. ಹೀಗೆ ವಾರದಲ್ಲಿ 2 ಬಾರಿ ಅಪ್ಲೈ ಮಾಡ್ತಾ ಇದ್ರೆ ನಿಮ್ಮ ಮುಖ ಹೊಳಪನ್ನು ಪಡೆಯುತ್ತೆ. ನಿಮ್ಮದು ಡ್ರೈ skin ಆಗಿದ್ದಲ್ಲಿ ನೀವು ಈ ಟಿಪ್ ಟ್ರೈ ಮಾಡದಿರುವುದೇ ಉತ್ತಮ.
ಡ್ರೈ skin ಅವರು 1 ಚಮಚ ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಸಾಲ್ಟ್ ಅನ್ನ ಬೆರೆಸಿ ಮುಖದ ಮೇಲೆ ಅಪ್ಲೈ ಮಾಡಿ ಸ್ವಲ್ಪ ಮಸಾಜ್ ಮಾಡಿ ನಂತರ ಒಳ್ಳೆಯ ಹಾಗೂ ಕೆಮಿಕಲ್ಸ್ ರಹಿತ ಫೇಸ್ ವಾಶ್ನಿಂದ ಮುಖವನ್ನು ತೊಳೆಯೋದ್ರಿಂದ ಚರ್ಮದಲ್ಲಿಯ ಡೆಡ್ ಸೆಲ್ಸ್ ಕೊಳೆ ತೊಲಗಿ ಹೋಗುತ್ತೆ. ಆದ್ರೆ ಮುಖ್ಯವಾಗಿ ಸಾಲ್ಟ್ ಟಿಪ್ಸ್ ಪ್ರಯೋಗಿಸುವಾಗ ಕಣ್ಣಿನಲ್ಲಿ ಬೀಳದಂತೆ ಜಾಗ್ರತೆ ವಹಿಸಬೇಕು. ಇನ್ನು ಸೆನ್ಸಿಟಿವ್ skin ಇರುವವರು ಸ್ಕಿನ್ಗಾಗಿ ಉಪ್ಪನ್ನು ಬಳಸಲೇಬಾರದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.